ಮಠಮಾನ್ಯಗಳಿಗಾಗಲಿ, ಧಾರ್ಮಿಕ ಕೇಂದ್ರಗಳಿಗಾಗಲಿ, ಕೆಲವು ಧರ್ಮದವರಿಗಾಗಲಿ ವಿಶೇಷವಾದಂಥ ಸೌಕರ್ಯಗಳನ್ನು ಕೊಟ್ಟಿರುವುದನ್ನು ನೀವು ನೋಡ್ತೀರಿ.
ಈಗ ಮಂಗಳೂರು ಹಜ್ ಭವನಕ್ಕೆ 10 ಕೋಟಿ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ಜನ ಆರೋಪ ಮಾಡ್ತಾ ಇರೋದು ತುಷ್ಟೀಕರಣ ಆಗಿದೆ ಬಜೆಟ್ನಲ್ಲಿ ಅಂತ, ಮುಸ್ಲಿಂ ತುಷ್ಟೀಕರಣ ಮಾಡ್ತಾ
ಹೌದು, ಕೆಲವು ಧಾರ್ಮಿಕ ವ್ಯವಸ್ಥೆ ಸಮುದಾಯಕ್ಕೆ ಕೊಟ್ಟಿರುವಾಗ ಬೇರೆ ಸಮುದಾಯದವರಿಗೂ ಅಷ್ಟು ಕೊಡದೇ ಇದ್ರೂ ಸ್ವಲ್ಪ ಆದರೂ ಕೊಟ್ಟರೆ ಅದರಲ್ಲಿ ತಾರತಮ್ಯ ಅನ್ನುವಂಥ ಭಾವನೆ ಬರುವುದಿಲ್ಲ. ಆದರೆ ಇಲ್ಲಿ ಕಣ್ಣು ನೋಡೋರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಿಂದೂ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂಥ ಪೀಠ ಮಠಗಳಾಗಲಿ,
ಟೈಮ್ ಹೋಗುತ್ತೆ.
ಹಾಂ, ಆಯ್ತು.
ಒಂದು ಧಾರ್ಮಿಕ ಕೇಂದ್ರಗಳಿಗೆ ಒಂದು ಹೆಚ್ಚಿನ ಅವಕಾಶ ಕೊಟ್ಟರೆ ಸಮಾಜಕ್ಕೆ ಒಂದು ಉತ್ತಮ ಮಾರ್ಗದರ್ಶನ ನೀಡಲಿಕ್ಕೆ ಸಾಧ್ಯತೆ ಅನ್ನುವಂಥದ್ದೇ ನಮ್ಮ ಭಾವನೆ.
ಆಯ್ತು ರೀ, ಆಯ್ತು. ಆಯ್ತು.
ಯಾರನ್ನೇ ದೂರಬೇಕು ಅನ್ನುವಂಥ ಪ್ರಶ್ನೆ ಇದಲ್ಲ. ನಮ್ಮ ನಾಳುವಂಥ ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಎಲ್ಲ ಜನರನ್ನು ಒಟ್ಟಿಗೆ ಒಯ್ಯುವಂಥ ಕೆಲಸ ಮಾಡಬೇಕೇ ಹೊರತು ವರ್ಗೀಕರಣ ಮಾಡಿ ಜನರಲ್ಲಿ ದ್ವೇಷ ಅಸೂಯೆಗಳನ್ನು ಹುಟ್ಟು ಹಾಕುವಂಥ ಕೆಲಸ ಯಾರೂ ಮಾಡಬಾರ್ದು ಅಂತೇಳಿ ಕಳಕಳಿಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸ್ವಾಮೀಜಿ.